ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಕಂಪನಿ ಕಾರ್ಪೊರೇಟ್ ಆಕ್ಷನ್ ಅನೌನ್ಸ್ ಮಾಡಿದೆ. ಆ ಕಂಪನಿಯ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವ ಕಂಪನಿ, ಕಾರ್ಪೊರೇಟ್ ಆಕ್ಷನ್ ಏನು, ಜೊತೆಗೆ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ I O L Chemicals and Pharmaceuticals Limited ಅಥವಾ ಶಾರ್ಟ್ ಆಗಿ I O L C P. ಈ ಕಂಪನಿ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಅದೇನು ಅಂತ ನೋಡೋದಾದ್ರೆ, ಕಂಪನಿ ಕಾರ್ಪೊರೇಟ್ ಆಕ್ಷನ್ ತಗೊಂಡಿದೆ. ನೋಡಬಹುದು, "We wish to inform you that the board of directors of the company at its meeting held on twenty seven December twenty twenty four has approved inter alia the sub division or split of each equity share of face value of rupees ten each fully paid up into five equity shares of face value of rupees two each." ಅಂದ್ರೆ ಸ್ಟಾಕ್ ಸ್ಪ್ಲಿಟ್ ಮಾಡುವಂತ ನಿರ್ಧಾರವನ್ನ ತಗೊಂಡಿದೆ. ಶುಕ್ರವಾರದ ಮೀಟಿಂಗ್ ಅಲ್ಲಿ ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅಂದ್ರೆ ಒಂದು ಶೇರು ಐದು ಶೇರುಗಳಾಗುತ್ತೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ, ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಎಲ್ಲ ತಗೊಂಡ್ಮೇಲೆ. ನಂತರ ಈ ಪ್ರೊಸೀಜರ್ ಏನಿದೆ ಅದನ್ನ next with in two months ಅಲ್ಲಿ ಕಂಪ್ಲೀಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ, ನೋಡಬಹುದು. ಇನ್ನು ಕಂಪನಿಯ ವಿಚಾರಕ್ಕೆ ಬರೋದಾದ್ರೆ, ನಾನೂರ ಹತ್ತು ರೂಪಾಯಿ ಟ್ರೇಡ್ ಆಗ್ತಿದೆ ಸ್ಟಾಕ್. ಸ್ಟಾಕ್ ಸ್ಪ್ಲಿಟ್ ಆದ್ಮೇಲೆ ಇದು ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಅಂದ್ರೆ ಯಾವತ್ತು ಎಕ್ಸ್ ಡೇಟ್ ಇರುತ್ತೋ ಆ ದಿನ ಯಾವ ಪ್ರೈಸ್ ಇರುತ್ತೋ ಆ ಪ್ರೈಸ್ ಡಿವೈಡೆಡ್ ಬೈ ಫೈವ್ ಆಗುತ್ತೆ. In case five hundred rupees range ಅಲ್ಲಿ ಇತ್ತು ಅಂದ್ರೆ ಸ್ಟಾಕ್ ಅವತ್ತು ಎಕ್ಸ್ ಡೇಟ್ ದಿನ, ಇನ್ನೂ ಅನೌನ್ಸ್ ಆಗಿಲ್ಲ, ಎಕ್ಸ್ ಡೇಟ್ ಅನೌನ್ಸ್ ಆದ್ಮೇಲೆ ಅವಾಗ ಡಿವೈಡೆಡ್ ಬೈ ಫೈವ್ ಅಂದ್ರೆ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಸ್ಟಾಕ್ ಪ್ರೈಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಕಂಪನಿಯ ಹೆಸರಲ್ಲೇ ಇದೆ ಕೆಮಿಕಲ್ಸ್ ಅಂಡ್ ಫಾರ್ಮಾಸ್ಯೂಟಿಕಲ್ಸ್ ಅಂತ. ನೋಡೋಣ, ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಎರಡ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಂತಾನೆ ಹೇಳ್ಬೋದು. ನಂತರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ಲೆವೆನ್ ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ one forty seven percent return ಇದೆ. ಬಟ್ ಎರಡ್ ಸಾವಿರದ ಇಪ್ಪತ್ತರ ಹೈ ಏನಿದೆ ಅಲ್ಲಿಂದ ಭರ್ಜರಿ ಕರೆಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಫಿಫ್ಟಿ ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಈಗಲೂ ಕೂಡ ಸ್ಟಾಕ್. ಜೊತೆಗೆ ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಯಾವುದೇ ರೀತಿಯ ಒಳ್ಳೆ ಮೊಮೆಂಟಮ್ ಇಲ್ವೇ ಇಲ್ಲ. ಹದಿನಾಲ್ಕು ಹದಿನೈದು ಪರ್ಸೆಂಟ್ ಪಾಸಿಟಿವ್ ಇದೆ, ಸ್ವಲ್ಪ ಮೇಲೆ ಹೋಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ. ಈ ರೀತಿಯ ಪರ್ಫಾರ್ಮೆನ್ಸ್ ಕಂಪನಿಯ ಚಾರ್ಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹತ್ತರಿಂದ ಇರುವಂತಹ ಕಂಪನಿ ಟ್ವೆಂಟಿ ಟ್ವೆಂಟಿಯಲ್ಲಿ ಎಸ್ಪೆಷಲಿ ಕೋವಿಡ್ ಬಂದ ನಂತರ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡಬಹುದು, ನಿಯರ್ಲಿ ಒಂಬೈನೂರು ರೂಪಾಯಿವರೆಗೂ ಕೂಡ ಹೋಗಿತ್ತು. ಆ ನಂತರ ಅಲ್ಲಿಂದ ಒಳ್ಳೆ ಕರೆಕ್ಷನ್ ಆಗಿದೆ. ಈಗ ಕೂಡ ಆಲ್ಮೋಸ್ಟ್ ಎರಡು ವರ್ಷದಿಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಸ್ಟಾಕ್. ಯಾಕೆ ಈ ರೀತಿ ಇದೆ ಅನ್ನೋದನ್ನ ನಾವು ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ಕಂಪನಿ ಬಿಸ್ನೆಸ್ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋದಾದ್ರೆ, ಯಾವೆಲ್ಲ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಅಂತ.
ಸೊ ಬಿಸ್ನೆಸ್ ಸೆಗ್ಮೆಂಟ್ಸ್ ಗೆ ಬಂದ್ರೆ ನೋಡಬಹುದು, A P I, discover our A P I and bulk drugs portfolio. ಅಂದ್ರೆ ಆಕ್ಟಿವ್ ಫಾರ್ಮಾ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಸ್ಪೆಷಾಲಿಟಿ ಕೆಮಿಕಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಆಕ್ಟಿವ್ ಫಾರ್ಮಾ ಇಂಗ್ರೀಡಿಯೆಂಟ್ಸ್ ಅಲ್ಲಿ ನೋಡಬಹುದು, ಇಬುಪ್ರೋಫೆನ್, ಮೆಟ್ಫೋರ್ಮಿನ್, ಹೀಗೆ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ ಕಂಪನಿಯಲ್ಲಿ, ಅದನ್ನ ನೀವು ಇಲ್ಲಿ ನೋಡ್ಕೊಳ್ಬಹುದು. ಇನ್ನು ಕಂಪನಿಯ ಸ್ಪೆಷಾಲಿಟಿ ಕೆಮಿಕಲ್ ಸೆಗ್ಮೆಂಟ್ ಗೆ ಬಂದ್ರೆ ಕಂಪನಿ ನೋಡಬಹುದು, ಈಥೈಲ್ ಅಸೆಟೇಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಫ್ರಮ್ ಆರ್ಗ್ಯಾನಿಕ್ ಆಲ್ಕೋಹಾಲ್. ಇದನ್ನ ಮಲ್ಟಿಪಲ್ ಇಂಡಸ್ಟ್ರೀಸ್ ಅಲ್ಲಿ ಬಳಸ್ತಾರೆ, like flexible packaging, pharmaceuticals, ink, food processing, pesticides and paint industry. ಇಲ್ಲೆಲ್ಲವೂ ಕೂಡ ಬಳಸುವಂತದ್ದು ಈ ಈಥೈಲ್ ಅಸೆಟೇಟ್. ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಇಲ್ಲಿದೆ ನೋಡಬಹುದು. ಎ ಪಿ ಐ ಸೆಗ್ಮೆಂಟ್ ಅಲ್ಲಿ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ, ಇಲ್ಲೆಲ್ಲಾನು ಕೂಡ ನೋಡ್ಕೊಳ್ಬಹುದು. ಹಾಗೆ ಸ್ಪೆಷಾಲಿಟಿ ಕೆಮಿಕಲ್ಸ್ ಅಲ್ಲಿ ethyl acetate, acetic anhydride, isobutyl benzene, ಹೀಗೆ ಸಾಕಷ್ಟು ಸ್ಪೆಷಾಲಿಟಿ ಕೆಮಿಕಲ್ಸ್ ಕೂಡ ಇದೆ. ಯಾವೆಲ್ಲ ಇಂಡಸ್ಟ್ರಿಯಲ್ಲಿ ಬಳಸ್ತಾರೆ ಅನ್ನೋದನ್ನ ನಾವು ಈಗಾಗಲೇ ನೋಡಿದ್ವಿ. ಇಂಡಸ್ಟ್ರೀಸ್ ಅಲ್ಲಿ ನೋಡ್ಕೊಳ್ಬಹುದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ನೋಡಬಹುದು, ರಿಸರ್ವ್ ಸಾವಿರದ ಐನೂರ ಐವತ್ತೆರಡು ಕೋಟಿ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ಗೆ ಬಂದು ನೂರ ನಲವತ್ತೆರಡು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಲಾಸ್ಟ್ ತ್ರೀ ಇಯರ್ಸ್ ಡೇಟಾ ಇದೆ. ಎಸ್ಪೆಷಲಿ ನಾನು ಕನ್ಸಾಲಿಡೇಟೆಡ್ ಓಪನ್ ಮಾಡಿದ್ದೀನಿ, ಸ್ಟ್ಯಾಂಡ್ ಅಲೋನ್ ಬಹುಶಃ ಜಾಸ್ತಿ ಸಿಗಬಹುದೇ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಇದರಲ್ಲಿ ಏನಂತ ಯಾವುದೇ ನೆಗೆಟಿವ್ ಕಾಣ್ತಾ ಇಲ್ಲ. ಇನ್ನು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ last five years data open ಮಾಡಿದ್ರೆ ಟ್ವೆಂಟಿ ಟ್ವೆಂಟಿ ಆಗಸ್ಟ್ ಐಯಿಂದ ಸ್ಟಾಕ್ ಈಗಲೂ ಕೂಡ ಐವತ್ತು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಈ ಕಂಪನಿಯ ಬಿಸ್ನೆಸ್ ಯಾವ ರೀತಿ ಇದೆ ಅಂತ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ಎರಡ್ ಸಾವಿರದ ಹದಿನಾಲ್ಕರಿಂದ ಡೇಟಾ ಇದೆ ನೋಡಬಹುದು. ಐನೂರ ಅರವತ್ನಾಲ್ಕರಿಂದ ಶುರುವಾಗಿ ಮುನ್ನೂರ ಎಂಬತ್ತೈದು, ಐನೂರ ಎಂಬತ್ತು, ಏಳ್ನೂರ ಹನ್ನೊಂದು, ಒಂಬೈನೂರ ಎಂಬತ್ಮೂರು, ಸಾವಿರದ ಆರುನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ವರ್ಷದಿಂದ ವರ್ಷಕ್ಕೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಆನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರೆ ಹೇಳ್ಬೋದು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಇವನ್ ಟಿ ಟಿ ಎಂ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಇದೇ ಈ ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ಗೆ ಮೇಜರ್ ಕಾರಣ ಅಂತ ಹೇಳ್ಬೋದು. ಎಲ್ಲೂ ಬೌನ್ಸ್ ಬ್ಯಾಕ್ ಮಾಡಿಲ್ಲ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಬಟ್ ಇದಕ್ಕೆ ಸಾಕಷ್ಟು ಕಾರಣಗಳಿದಾವೆ, ನಿಮ್ಗೆ ಗೊತ್ತಿದೆ. ಕೆಮಿಕಲ್ ಇಂಡಸ್ಟ್ರಿ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಜೊತೆಗೆ ಇವನ್ ಫಾರ್ಮಾ ಕೂಡ ಇತ್ತೀಚೆಗೆ ಒಂದಷ್ಟು ಬೌನ್ಸ್ ಬ್ಯಾಕ್ ಬಂದಿದೆ ಹಲವು ಫಾರ್ಮಾ ಕಂಪನೀಸ್ ಅಲ್ಲಿ. ಬಟ್ ಎಲ್ಲ ಫಾರ್ಮಾ ಕಂಪನೀಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ ಆಫ್ಟರ್ ಕೋವಿಡ್. ಕೋವಿಡ್ ಟೈಮಲ್ಲಿ ಭರ್ಜರಿ ಬಿಸ್ನೆಸ್ ಅನ್ನ ಮಾಡಿದ್ವು, ಸ್ಟಾಕ್ ಪ್ರೈಸ್ ಕೂಡ ಅದೇ ರೀತಿ ಅಪ್ ಆಯ್ತು. ಆನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಫಾರ್ಮಾ ಕಂಪನೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವು ಕಂಪನೀಸ್ ಅನ್ನ ಹೊರತುಪಡಿಸಿದ್ರೆ ಮೆಜಾರಿಟಿ ಕಂಪನೀಸ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇತ್ತೀಚೆಗೆ ಒಂದಷ್ಟು ಬೌನ್ಸ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಬಟ್ ಇಲ್ಲಿ ಬೌನ್ಸ್ ಬ್ಯಾಕ್ ಬಂದಿಲ್ಲ, ಅದಕ್ಕೆ ಕಾರಣನೇ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸೊ ಬಿಸ್ನೆಸ್ ಅಲ್ಲಿ ಬೌನ್ಸ್ ಬ್ಯಾಕ್ ಬಂದಿಲ್ಲ ಅಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಮೊಮೆಂಟಮ್ ಸಿಗುವಂತ ಚಾನ್ಸಸ್ ಕಡಿಮೆ. ಹಾಗಾಗಿ ಇಲ್ಲಿ ಸ್ಟಾಕ್ ಪ್ರೈಸ್ ಇನ್ನೂ ಒದ್ದಾಡ್ತಾ ಇದೆ ಅಂತ ಹೇಳ್ಬೋದು ಎರಡ್ ಸಾವಿರದ ಇಪ್ಪತ್ತೆರಡರ ಲೆವೆಲ್ ಅಲ್ಲಿ. ಇನ್ನು ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನೋಡಬಹುದು ಮೈನಸ್ ಅಲ್ಲಿ ಇತ್ತು. ಆನಂತರ ಕಂಪನಿ ಲಾಭವನ್ನ ಗಳಿಸ್ತಾ ಇದೆ ಖಂಡಿತ, ಬಟ್ ಆ ಲಾಭ ಹೆಚ್ಚಾಗ್ತಾ ಇಲ್ಲ ವರ್ಷದಿಂದ ವರ್ಷಕ್ಕೆ. ಅದು ಸ್ವಲ್ಪ ಕನ್ಸರ್ನಿಂಗ್ ಆಗಿದೆ ಅಂತಾನೆ ಹೇಳ್ಬೋದು.
ಬಿಸ್ನೆಸ್ ಪರ್ಫಾರ್ಮೆನ್ಸ್. ಹಾಗೆ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ರೆವಿನ್ಯೂ ನಲ್ಲಿ ಐನೂರ ಎರಡು ಕೋಟಿಯಿಂದ ಐನೂರ ಇಪ್ಪತ್ತಾರು ಆಗಿದೆ. ಬಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಐನೂರ ನಲವತ್ತೈದರಿಂದ ಐನೂರ ಇಪ್ಪತ್ತಾರು ಡೌನ್ ಪರ್ಫಾರ್ಮೆನ್ಸ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಡೌನ್ ಇದೆ. ಕ್ವಾರ್ಟರ್ಲಿ ಕೂಡ ಡೌನ್ ಇದೆ, ಇಯರ್ಲಿ ಕೂಡ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಈ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬೇಕು ಅಂತಂದ್ರೆ ಈ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬೇಕಾಗುತ್ತೆ. ಸೊ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿಲ್ಲ ಅಂತಂದ್ರೆ ಖಂಡಿತ ನಾವು ಸ್ಟಾಕ್ ಪ್ರೈಸ್ ಅಪ್ ಆಗೋದನ್ನ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ತುಂಬಾನೇ ಲೇಟ್ ಆಗುತ್ತೆ ಇಲ್ಲಿ ರಿಕವರಿ ಬರೋವರೆಗೂ. ಹಾಗೆ ಕಂಪನಿ ಬೋನಸ್ ಕೊಡ್ಲಿ, ಸ್ಪ್ಲಿಟ್ ಕೊಡ್ಲಿ, ಡಿವಿಡೆಂಡ್ ಕೊಡ್ಲಿ, ಏನೇ ಕೊಟ್ಟರು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕು. ಅದಲ್ಲದೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ promoter holding forty eight point one nine percent ಇದೆ. ಡಿಸೆಂಟ್ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಮುಂಚೆ forty three point six nine ಇತ್ತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೈಸ್ ಕೂಡ ಮಾಡಿದ್ದಾರೆ ನೋಡಬಹುದು. ಎಫ್ ಐ ಎಸ್ ಮುಂಚೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇದ್ರು, ಮೂರು ಮೂರುವರೆ ಪರ್ಸೆಂಟ್ ಅಥವಾ ಎರಡು ಎರಡೂವರೆ ಪರ್ಸೆಂಟ್. ಈಗ ಅವರು ಕೂಡ ಸ್ವಲ್ಪ ರೆಡ್ಯೂಸ್ ಮಾಡಿದ್ದಾರೆ. ಬಟ್ ಸೆಪ್ಟೆಂಬರ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಬೈ ಮಾಡಿದ್ದಾರೆ. ಡಿ ಐ ಎಸ್ ಅಂತೂ ಲೆಕ್ಕಕ್ಕಿಲ್ಲ ಅಷ್ಟಿದ್ದಾರೆ ಅಂತ ಹೇಳ್ಬೋದು. Zero point zero seven percent ಇದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಫಿಫ್ಟಿ ಪರ್ಸೆಂಟ್ ಇದೆ. F I S D S participation ಖಂಡಿತ ಇಲ್ಲ. ಯಾಕಂದ್ರೆ ಅವರು ಬಿಸ್ನೆಸ್ ಅನ್ನ ಡೀಪ್ ಸ್ಟಡಿ ಮಾಡ್ತಾರೆ. ಎಲ್ಲಿ ರಿಕವರಿ ಕಂಡು ಬರುತ್ತೆ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಎಲ್ಲಿ ಕ್ವಶನ್ ಮಾರ್ಕ್ ಇರುತ್ತೋ ಅಂತವನ್ನ ಇಗ್ನೋರ್ ಮಾಡ್ತಾರೆ. ಹಾಗಾಗಿ ಆಸ್ ಆಫ್ now ಕಂಪನಿಯನ್ನ ಇಗ್ನೋರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕಂಪನಿಯ ರಿಸಲ್ಟ್ಸ್ ಅನ್ನ ನಾವು ನೋಡ್ಬೇಕಾಗತ್ತೆ. ಕಂಪನಿ ಇತ್ತೀಚಿನ ರಿಸಲ್ಟ್ ಸಂದರ್ಭದಲ್ಲಿ ಕಾನ್ ಕಾಲಲ್ಲಿ ಏನ್ ಹೇಳಿದೆ ಅಂತ ನೋಟ್ಸ್ ಅನ್ನು ನೋಡಿದ್ರೆ, ಎಕನಾಮಿಕ್ ಔಟ್ಲುಕ್ ಬಗ್ಗೆ ಮಾತಾಡಿದರೆ, ಕಂಪನಿಯ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಹಾಗೆ ಕಂಪನಿಯ ಎ ಪಿ ಐ ಬಿಸ್ನೆಸ್ ಬಗ್ಗೆ ಹೇಳಿದ್ದಾರೆ ನೋಡಬಹುದು. ಲಾಂಗ್ ಟರ್ಮ್ ಔಟ್ಲುಕ್ ಪಾಸಿಟಿವ್ ಇದೆ ಅಂತ ಹೇಳಿದ್ದಾರೆ, driven by global health trends. Ethyl acetate market ಇಂಡಿಯಾದಲ್ಲಿ ಗ್ರೋ ಆಗುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಅವರು ಕೊಡ್ತಿದ್ದಾರೆ. Rising demand across multiple industries. ಹಲವು ಇಂಡಸ್ಟ್ರೀಸ್ ಅಲ್ಲಿ ಡಿಮಾಂಡ್ ರೈಸ್ ಆಗ್ತಿದೆ. ಹಾಗಾಗಿ ಒಳ್ಳೆ ಪ್ರಮಾಣದ ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಕಳೆದ ಎರಡು ಮೂರು ಕ್ವಾರ್ಟರ್ ಇಂದ ಡೌನ್ ಇರುವಂತ ನಾನ್ ಇಬುಪ್ರೋಫೆನ್ ಪ್ರಾಡಕ್ಟ್ಸ್ ಏನಿದೆ, ಲೈಕ್ ಪ್ಯಾರಾಸಿಟಮಾಲ್ ಅಂಡ್ ಮೆಟ್ಫಾರ್ಮಿನ್, ಇವುಗಳು ಸ್ಟೆಬಿಲೈಸ್ ಆಗ್ಬೋದು ಅನ್ನೋ ಆಂಟಿಸಿಪೇಷನ್ ಇಟ್ಕೊಂಡಿದ್ದಾರೆ. ಹಾಗೆ ಇತ್ತೀಚೆಗೆ ಲ್ಯಾಂಡ್ ಅಕ್ವಿಸಿಷನ್ ಕೂಡ ಮಾಡಿದೆ ಕಂಪನಿ. ನೂರ ಒಂದು ಎಕರೆ land near Chandigarh Bathinda national highway green field manufacturing facility ಸ್ಥಾಪನೆ ಮಾಡಲಿಕ್ಕೆ. ಈ ಲ್ಯಾಂಡ್ ಕೆಮಿಕಲ್ಸ್ ಅಂಡ್ ಎಪಿಐಸ್ ಎರಡಕ್ಕೂ ಕೂಡ ಬಳಸ್ಕೊಳ್ತಾ ಇದೆ ಕಂಪನಿ. ಹಾಗೆ ಹೊಸ ಸೈಟ್ ನ ಕಮರ್ಷಿಯಲೈಸೇಷನ್ ಬಹುಶಃ ಎರಡ್ ಸಾವಿರದ ಇಪ್ಪತ್ತಾರರ ಫೈನಾನ್ಷಿಯಲ್ ಇಯರ್ ಅಲ್ಲಿ ಆಗ್ಬೋದು ಅನ್ನುವಂತ ಮಾತನ್ನ ಹೇಳಿದೆ. ಹಾಗೆ ಚಾಲೆಂಜಸ್ ಅನ್ನು ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ. Management acknowledges challenges in meeting previous margin guidance thirteen to fifteen percent. ಅಂದ್ರೆ ಮುಂಚೆ ಏನ್ thirteen to fifteen percent margin guidance ಕೊಟ್ಟಿದ್ರು, ಅದನ್ನ ಅಚೀವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಚಾಲೆಂಜಸ್ ಇದೆ ಅಂತ ಹೇಳ್ತಿದ್ದಾರೆ, because of market volatility and pricing pressures. So competition ಕೂಡ ಇರೋದ್ರಿಂದ ಪ್ರೈಸಿಂಗ್ ಪ್ರೆಷರ್ಸ್, ಮಾರ್ಕೆಟ್ ವೊಲಟಿಲಿಟಿ ಇದೆಲ್ಲವೂ ಕೂಡ ಮಾರ್ಜಿನ್ಸ್ ಅನ್ನ ಮೇಂಟೈನ್ ಮಾಡಕ್ಕೆ ಕಷ್ಟ ಆಗ್ತಿದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. The company is focused on stabilizing existing products and increasing capacities in regulated market before diversifying into new products. ಹೊಸ ಪ್ರಾಡಕ್ಟ್ಸ್ ಗಳ ಕಡೆ ಹೋಗೋದಕ್ಕಿಂತ ನಾವು ಇರುವಂತ ಪ್ರಾಡಕ್ಟ್ಸ್ ಅನ್ನ ಸ್ಟೆಬಿಲೈಸ್ ಮಾಡೋದು ಹಾಗೂ ಕೆಪಾಸಿಟಿ ಇನ್ಕ್ರೀಸ್ ಮಾಡೋ ಕಡೆ ಗಮನ ಹರಿಸ್ತಿದೀವಿ ಅಂತ ಹೇಳಿದ್ದಾರೆ. So management remains optimistic about future performance, citing potential recovery and pricing for key products, ongoing operational improvements. So ಸದ್ಯದ ಮಟ್ಟಿಗೆ ಇಲ್ಲಿ ರಿಕವರಿ ಇನ್ನೂ ಒಂದಷ್ಟು ದಿನ ಮುಂದೆ ಹೋಗ್ಬೋದು ಅನ್ನುವಂತ ಲಕ್ಷಣ ಕಾಣ್ತಾ ಇದೆ ಇವರುಗಳ ಮಾತುಗಳನ್ನ ನೋಡಿದ್ರೆ. ಓವರ್ ಆಲ್ ಕಂಪನಿಯನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ಅಷ್ಟೇ. As of now business performance ಹೇಗಿದೆ, ಅಲ್ಲಿ ಇಂಪ್ರೂವ್ಮೆಂಟ್ಸ್ ಬರುತ್ತಾ, ಅದರ ಮೇಲೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಖಂಡಿತ ತುಂಬಾ ದಿನದಿಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಸ್ಟಡಿ ಮಾಡ್ಲಿಕ್ಕೆ, ಬಟ್ ಬೈ ಮಾಡೋದಕ್ಕಲ್ಲ. ಬೈ ಮಾಡ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕು. ಇನ್ನು ಕಂಪನಿಯ ವ್ಯಾಲ್ಯೂಯೇಷನ್ಸ್ ನೋಡಿದ್ರೆ ಸ್ಟಾಕ್ ಪಿ ಅಂತೂ ಟ್ವೆಂಟಿ ಫೋರ್ ಇದೆ, ಇಂಡಸ್ಟ್ರಿ ಪಿ ಗಿಂತೂ ಕಡಿಮೆನೇ ಇದೆ. ಸೊ ಡಿಸೆಂಟ್ ವ್ಯಾಲ್ಯೂಯೇಷನ್ ಇದೆ, but company business wise come back ಅನ್ನ ಮಾಡಬೇಕಾಗಿದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ಖಂಡಿತ ಕ್ವಾರ್ಟರ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಚೆಕ್ ಮಾಡಿದ್ರೆ. ಹಾಗಾಗಿ ಅಲ್ಲಿ ರಿವೈವಲ್ ಬಂದ್ರೆ ಖಂಡಿತ ಅದು ಒಳ್ಳೆ ರಿಟರ್ನ್ಸ್ ಗೆ ದಾರಿ ಆಗುತ್ತೆ. ಇಲ್ಲಾಂದ್ರೆ as of now just wait ಮಾಡೋದು ಒಳ್ಳೇದು ಈ ಕಂಪನಿಲಿ, ಅಥವಾ ಬೇರೆ ಕಡೆ ಅಪರ್ಚುನಿಟೀಸ್ ನೋಡೋದು ಬೆಟರ್ ಅನ್ಸುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ, ಜೊತೆಗೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಕ್ಯೂ ತ್ರೀ ನಲ್ಲಿ ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆನಂತರ ಖಂಡಿತ ನಿಮ್ಗೆ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ. ಇನ್ ಕೇಸ್ ರಿಸಲ್ಟ್ ಇನ್ಕ್ರೀಸ್ ಆಯ್ತಾ, ಇಂಪ್ರೂವ್ ಆಯ್ತಾ, ಡಿಮಾಂಡ್ ಇಂಪ್ರೂವ್ ಆಗ್ತಾ ಇದೆಯಾ, so then under valued stock ಆರಾಮಾಗಿ ಬೈ ಮಾಡಬಹುದಾಗಿರುತ್ತೆ. ಆದ್ರೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ಕ್ಯೂ ತ್ರೀ ರಿಸಲ್ಟ್ ನೋಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.